ದೊಡ್ಡಬಳ್ಳಾಪುರ ತಾಲೂಕಿನ ತೂಬಗೆರೆಯ ಕುರುಬ ಸಮಾಜದ ವತಿಯಿಂದ ದಾಸವರೇಣ್ಯ ಶ್ರೀ ಕನಕದಾಸ ಜಯಂತಿಯನ್ನು ಭಕ್ತಿಭಾವದಿಂದ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ತೂಬಗೆರೆ ಬಸ್ ನಿಲ್ದಾಣದಲ್ಲಿ ಅಲಂಕೃತ ವೇದಿಕೆಯಲ್ಲಿ ಕನಕದಾಸರ ಭಾವಚಿತ್ರ ಪೂಜಿಸಿ ಪುಷ್ಪಾರ್ಚನೆ ಹಾಗೂ ಅನ್ನದಾನ ಕಾರ್ಯಕ್ರಮಗಳನ್ನು ನಡೆಸಿ ಮಹನೀಯರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭ ತೂಬಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಈ ಸಂದರ್ಭದಲ್ಲಿ ತೂಬಗೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರವಿಸಿದ್ದಪ್ಪ ಮಾತನಾಡಿ, ಕನಕದಾಸರು ಕೀರ್ತನಾಕಾರರು, ತತ್ವಜ್ಞಾನಿಗಳು, ಸಂತರೂ ಆಗಿ ಕನ್ನಡ ನಾಡಿನ ಸಂಸ್ಕೃತಿ ಪರಂಪರೆಗೆ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಉಡುಪಿ ಶ್ರೀಕೃಷ್ಣನ ಪರಮ ಭಕ್ತರಾಗಿದ್ದ ಕನಕದಾಸರು ತಮ್ಮ ಭಕ್ತಿಯಿಂದ ಶ್ರೀಕೃಷ್ಣನ ಕೃಪೆಯನ್ನು ಪಡೆದವರು. ಅವರ ಜೀವನದ ತತ್ವಗಳು ಇಂದು ನಮ್ಮ ಬದುಕಿಗೆ ದಾರಿದೀಪವಾಗಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಸ್ಥಳೀಯ ನಾಯಕರು, ಕುರುಬ ಸಮಾಜದ ಗಣ್ಯರು ಹಾಗೂ ಭಕ್ತಾದಿಗಳು ಭಾಗವಹಿಸಿ ಮಹನೀಯರಿಗೆ ನಮನವನ್ನು ಸಲ್ಲಿಸಲಾಯಿತು.
ಎಲ್ಲ ನಮ್ಮೂರಿನ ಗಣ್ಯರು, ಆಗಮಿಸ್ತಿರುವ ಎಲ್ಲ ಗ್ರಾಮಸ್ಥರೇ, ಕನಕದಾಸರ ಚರಿತ್ರೆ, ಹುಟ್ಟು, ಬಾಲ್ಯ, ಅವರ ಆಚರಣೆಗಳು ಹೇಗಿತ್ತು, ಅವರ ಜೀವನ ಎಷ್ಟು ಕಷ್ಟದಾಯಕವಾಗಿತ್ತು, ಪರಮಾತ್ಮನನ್ನು ಅವ್ರನ್ನ ಹೇಗೆ ಹೋಲಿಸ್ಕೊಂಡ್ರು ಅನ್ನೋದ್ರ ಬಗ್ಗೆ ಈಗಾಗಲೇ ಸುವಿಸ್ತಾರವಾಗಿ ನಮ್ಮ ಆತ್ಮೀಯರಾದಂಥ ರವಿ ಸಿದ್ದಪ್ಪ ಅವರು ತಿಳಿಸ್ಕೊಟ್ಟಿದ್ದಾರೆ. ಅದರ ಪೂರಕವಾಗಂತೆ ಮಾತನಾಡಬೇಕಂದ್ರೆ, ಕನಕದಾಸರು ತನ್ನ ಲೌಕಿಕ ಜೀವನವನ್ನ ಬದಿಗೊಟ್ಟು ಪರಮಾತ್ಮನನ್ನ ಆಶ್ರಯಿಸಿ ಆಧ್ಯಾತ್ಮ ಜೀವನದ ಹತ್ರ ಬಂದರು. ಅದು ಒಂದು ಭಾಗ ಆದರೆ, ಕನ್ನಡ ಸಾಹಿತ್ಯಕ್ಕೆ, ಕನ್ನಡ ಭಾಷೆಗೆ, ನಮ್ಮ ಈ ಸಂಸ್ಕೃತಿಗೆ, ಈ ನೆಲಕ್ಕೆ ಅಪಾರವಾದವನ್ನ ಕೊಡುಗೆ ನೀಡಿದ್ರು. ಏನು ನಮ್ಮ ಸಾಹಿತ್ಯ ಪರಂಪರೆ ಇದೆ, ಅದರಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಶರಣ ಸಾಹಿತ್ಯದ ಮೂಲಕ ನಾವು ಕನ್ನಡ ಭಾಷೆಗೆ ಪೋಷಣೆ ಕೊಟ್ಟ ರೀತಿಯಲ್ಲೇ ಹದಿನೈದು ಹದಿನಾರನೇ ಶತಮಾನದಲ್ಲಿ ದಾಸ ಸಾಹಿತ್ಯ ಅನ್ನೋದು ಅತ್ಯಂತ ಉತ್ತುಂಗವಾದಲ್ಲಿತ್ತು. ಆ ದಾಸರಲ್ಲಿ ಅರ- ಒಟ್ಟಾರೆ ಒಂದು ಇನ್ನೂರ ಐವತ್ತಕ್ಕೂ ಹೆಚ್ಚು ದಾಸರು ಬರ್ತಾರೆ. ಆ ಎಲ್ಲ ದಾಸರಲ್ಲೂ ದಾಸವರೆಣ್ಯ, ದಾಸ ಶ್ರೇಷ್ಠ ಅನ್ಸ್ಕೊಂಡವರು ನಮ್ಮ ಕನಕದಾಸರು. ಅವರ ಕೀರ್ತನೆಗಳು, ಅವರ ವಿರಚಿತ ಕೃತಿಗಳಲ್ಲಿ ಅಗ್ರಮಾನ್ಯವಾದಂತಹ ನಳಚರಿತ್ರೆ, ಹರಿಭಕ್ತಿ ಸಾರಗಳು ಅತ್ಯಂತ ವಿಶೇಷವಾಗಿ ಅರ್ಥ ಗಾಂಭೀರ್ಯವಾಗಿ ದಾಸ ಸಾಹಿತ್ಯಕ್ಕೆ, ಅದರಲ್ಲೂ ವಿಶೇಷವಾಗಿ ಕನ್ನಡ ನಾಡಿನ ಸಂಸ್ಕೃತಿಗೆ, ಕನ್ನಡದ ಇ- ಭಾಷೆಗೆ ತನ್ನದೇ ಆದ ಮಹತ್ವವನ್ನು ಕೊಟ್ಟಿರ್ತಾರೆ. ಕೇವಲ ಒಂದು ಒಬ್ಬ ದಾಸ ಲೌಕಿಕ ಜೀವನವನ್ನು ತೆರೆದು ಆ ಆಧ್ಯಾತ್ಮ ಜೀವನದಲ್ಲಿ ತೊಡಗಿಸಿಕೊಂಡ ವ್ಯಕ್ತಿ ಹೇಗೆ ಕನ್ನಡದ ಕೃಷಿಗೆ, ಭಾಷೆಗೆ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಬಹುದು ಅನ್ನೋದನ್ನ ದಾಸ ಸ್- ವರೇಣ್ಯ ಆದಂತಹ ಶ್ರೀಯುತ ಕನಕದಾಸರು ನಮ್ಮೆಲ್ಲರಿಗೂ ತಿಳಿಸ್ಕೊಟ್ಟಿದ್ದಾರೆ.